ನೋಡಿದ್ರಲ್ಲ ನಾನು ಚಕ್ಲಿ ಎಷ್ಟು ಚೆನ್ನಾಗಿ ಮಾಡಿ ನೋಡಿ. ಮುರುಕು, ಬೆಣ್ಣೆ ಮುರುಕು ಅಂತಾರೆ, ಬೆಣ್ಣೆ ಚಕ್ಲಿ ಅಂತಾರೆ. ನಿಜವಾಗ್ಲೂ ನೋಡಿ, ಎರಡೇ ಪೆಟ್ಟಲ್ಲಿ ಮುರಿದು ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಮನೆಗಿರೋ ಪದಾರ್ಥನ ಹಾಕಿ ನಾನು ಬರೀ ಒಂದು 10-20 ನಿಮಿಷದಲ್ಲಿ ನಾನು ಚಕ್ಲಿ ರೆಡಿ ಮಾಡಿ ಇಷ್ಟು ಚಕ್ಲಿ ಆಗಿದೆ ನೋಡಿ. ಚಿಕ್ಕ ಕಪ್ಪಲ್ಲಿ 3 ಕಪ್ ಅಕ್ಕಿ, 1 ಕಪ್ ಉದ್ದಿನಬೇಳೆ. ನಾವು ಹಿಟ್ಟು ಚೆನ್ನಾಗಿ ಕಲಿಸ್ಬೇಕು, ಅದರಿಂದಲೇ ಅದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಬೆಣ್ಣೆ ಮುರುಕು, ಬೆಣ್ಣೆ ಮುರುಕು, ಬೆಣ್ಣೆ ಚಕ್ಲಿ ಈ ಥರ ಮಾಡಿ ಇಟ್ಕೊಬಿಟ್ರೆ ಈ ಚಳಿಗೆ ಮಳೆಗೆ ನಾವು ಯಾವಾಗ ಬೇಕಾವಾಗ ಬಾಕ್ಸಲ್ಲಿ ಹಾಕಿ ಇಟ್ಕೊಬಿಟ್ರೆ, ಏರ್ ಕಂಟೈನರ್ ಬಾಕ್ಸಲ್ಲಿ ಇಟ್ಬಿಟ್ರೆ ನಾವು ಒಂದು 15 ಗಂಟೆ ಇಟ್ಕೊಬೋದು ಇದನ್ನು ಆರಾಮಾಗಿ. ಅವಾಗವಾಗ ಎಣ್ಣೆ ಕರಿಯಂಗಿಲ್ಲ, ಏನಿಲ್ಲ, ಇದು ಫ್ರೆಶ್ ಆಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಹೋಗ್ತಾ ಬರ್ತಾ ಕೇಳ್ತಾ ಇರ್ತಾರೆ, ಮಕ್ಳಿಗೆ ಕೂಡ ಮಾಡ್ಕೊಡ್ಬೋದು. ಬನ್ನಿ, ಇದು ಹೇಗೆ ಮಾಡಿದೆ ಅಂತ ಒಂದ್ಸಲ ನೋಡೋಣ, ಕ್ಲಿಪ್ಪಿಂಗ್ ನೋಡ್ಕೊಂಡು ಬರೋಣ. ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ಇವತ್ತು ಮಳೆ ಬರ್ತಾಯಿದೆ, ಮೋಡ ಬೇರೆ, ಏನೋ ತಿನ್ಬೇಕನ್ಸುತ್ತೆ ನನಗೆ, ಅದಕ್ಕೋಸ್ಕರ ಒಂದು ಒಳ್ಳೆಯ ರೆಸಿಪಿ ತೊಗೊಂಡು ಬಂದೀನಿ. ಇದು ನಾವು ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೋದು. ನೋಡಿದ್ರಲ್ಲ, ಇದೇನಂತ ಗೊತ್ತಿರ್ಬೋದು ನಿಮ್ಗೆ. ಇವಾಗ ನಾನೊಂದು ಬೆಣ್ಣೆ ಚಕ್ಲಿ ಮಾಡ್ತಾಯಿದ್ದೀನಿ. ಅದಕ್ಕೆ ಕರೆಕ್ಟಾಗಿ ಮೆಜರ್ಮೆಂಟ್ ತೊಗೋಬೇಕು. ನಾನು ಇದರಲ್ಲಿ ನೋಡಿ, ಇದು ಕಪ್ಪು ಗೊತ್ತಾಗುತ್ತಲ್ಲ, ಈ ಕಪ್ಪಲ್ಲಿ ನಾನು 3 ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ಅಂದರೆ ನಾನೊಂದು ಹಾಫ್ ಆನ್ ಅವರು ಚೆನ್ನಾಗಿ ತೊಳೆದು, 4-5 ಸಲ ತೊಳೆದ್ಬಿಟ್ಟು ಒಂದು ಹಾಫ್ ಆನ್ ಅವರು ಫ್ಯಾನ್ ಗಾಳಿಲಿ ಒಣಗಿಸಿದ್ದೀನಿ, ಬಿಸಿಲ ಒಣಗಿಸಿಲ್ಲ. ಇದು ನೋಡಿ, ಇದು ರೇಷನ್ ಅಕ್ಕಿ, ಇದು ಚೆನ್ನಾಗಿ ತೊಳೆದು ಒಣಗಿಸಿದ್ದೀನಿ ಫ್ಯಾನ್ ಗಾಳಿಯನ್ನು. ಅದಕ್ಕೆ ನಾನು 3 ಕಪ್ ಅಕ್ಕಿಗೆ 1 ಕಪ್ಪು ಉದ್ದಿನಬೇಳೆ, ಇಷ್ಟೇ ಸಾಕು. ಇದಕ್ಕೆ ಜಾಸ್ತಿ ಉದ್ದಿನಬೇಳೆ ಹಾಕ್ಬಾರ್ದು. ಇದೇನು ಮಾಡ್ಬೇಕಂದ್ರೆ ಚೆನ್ನಾಗಿ ಕೆಂಪಗೆ ಹುರ್ಕೋಬೇಕು. ನೋಡ್ರಲ್ಲ, ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ರೆ thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ನನಗೆ ತುಂಬಾ ಖುಷಿ ಆಗುತ್ತೆ. ಏನಂತಂದರೆ ಇನ್ನು ಒಂದು 2 ಡೇಸ್ 3 ಡೇಸಲ್ಲಿ ಹೇಳ್ತೀನಿ ಏನು ಖುಷಿ ಅಂತ. ನನಗೆ ತುಂಬ ಅಂದರೆ ತುಂಬ ಖುಷಿ. ಅದಕ್ಕೆಲ್ಲ ಕಾರಣ ನೀವುಗಳನ್ನ. ನಿಜವಾಗ್ಲೂ ನಿಮಗೆ ತುಂಬ ಹೃದಯ ಧನ್ಯವಾದಗಳು. ಏನಂತ ಹೇಳ್ತೀನಿ ನಾನು ಆಮೇಲೆ, ಒಂದು 3-3 ಡೇಸ್ ಆಗಲಿ. ಇವಾಗ ನಾನೊಂದು ಚಕ್ಲಿ ಮಾಡ್ತಾಯಿದ್ದೀನಿ, ಬನ್ನಿ. ಖುಷಿಗಂತಲ್ಲ, ತಿನ್ಬೇಕಂತ ಮಾಡ್ತಾಯಿದ್ದೀನಿ. ಆ ಖುಷಿ ಆದರೆ ನನಗೆ ಒಂದು ಸ್ವೀಟ್ ಮಾಡಿ ನಿಮಗೆ ತೋರಿಸ್ತೀನಿ ಅಂತ. ಕಡಾಯಿ ಇಟ್ಟಿದ್ದೀನಿ, ಚೆನ್ನಾಗಿ ಇದನ್ನು ಅಕ್ಕಿನ ಹುರ್ಕೋಬೇಕು. ಒಟ್ಟಿಗೆ ಹಾಕಿ ಹುರಿಬೋದು. ಇದು ನಾನು ಚಿಕ್ಕದು ಇಟ್ಕೊಂಡಿದ್ದೀನಿ. 3 ಕಪ್ ಅಕ್ಕಿ, ಉದ್ದಿನಬೇಳೆ ಸಪ್ರೇಟ್ ಹುರ್ಕೊಳ್ಳೋಣ. ಚೆನ್ನಾಗಿದು ಕೆಂಪು ಹುರ್ಕೊಳ್ಳೋಣ.
ನೋಡಿ, ಇದು ಇಷ್ಟಾಗಿದೆ. ಇಷ್ಟಾದರೆ ಸಾಕಿದು, ಜಾಸ್ತಿ ಕೆಂಪಾಗೋದು ಬೇಡ ಇದು. ಅದೇ ಬಾಣಲಿ ನಾನು ಉದ್ದಿನಬೇಳೆ ಹಾಕ್ಕೊತೀನಿ. 3 ಕಪ್ ಅಕ್ಕಿಗೆ. ನೋಡಿ, ಇದು ಇಷ್ಟಾದರೆ ಸಾಕಿದು. ತಣ್ಣಗಾಗಿದೆ. ನಾನು ಇವಾಗ ಮಿಕ್ಸಿಗೆ ಹಾಕ್ಕೊತೀನಿ. ನಾವು ಈ ಥರ ಜಲ್ಡಿ ಇಟ್ಕೋಬೇಕು. ಈ ಥರ ನುಣ್ಣಗೆ ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಇವಾಗ ಒಂದು ಅರ್ಧ ಕಪ್ಪಷ್ಟು ಬಿಳಿ ಎಳ್ಳು ಇದ್ರ ಜೊತೆಗೆ ನಾನು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪೌಡರ್, ಸ್ವಲ್ಪ ಚಕ್ಲಿ ಖಾರ ಇದೆ ಚೆನ್ನಾಗಿರುತ್ತೆ ಅಂತ ನಾನಿವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ಉಪ್ಪು ನೋಡ್ಕೊಂಡು ಹಾಕೋಣ, ಜಾಸ್ತಿ ಆಗ್ಬಿಟ್ರೆ ತಿನ್ನೋಕ್ಕಾಗಲ್ಲ. ಬಟರ್ ತೊಗೊಂಡಿದ್ದೀನಿ. ಇದಕ್ಕೆ ನೀವು ಬಟರ್ ಬೇಡ ಅಂದರೆ ನೀವು ತುಪ್ಪ ಹಾಕೋಬೋದು, ಇಲ್ಲಾಂದರೆ ಆಯಿಲ್ ಹಾಕ್ಕೋಬೋದು. ಆಯಿಲ್ ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಬಟರ್ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಹಿಂಗೆ ಕಲಿಸ್ಬೇಕಂದ್ರೆ ಹಿಂಗೆ ಹಿಡಿದ್ರೆ ಹಿಂಗೆ ಉಂಡೆ ಆಗಬೇಕು. ಆ ಥರ ನೀಟಾಗಿ ಕಲಸೋಣ. ನೋಡಿ, ಈ ಥರ ಆಗಬೇಕು. ಈ ಥರ ಎಲ್ಲ ನೀಟಾಗಿ ಕಲಸಿದ್ದೀನಿ ಬೆಣ್ಣೆ ಎಲ್ಲ. ನೋಡಿ, ಈ ಥರ ಉಂಡೆ ಆಗಬೇಕು ಹಿಂಗಿಡಿದ್ರೆ. ಇವಾಗ ಇದಕ್ಕೆ ನಾನು ಉಗುರು ಬೆಚ್ಚಗಿರೋಂಥ ನೀರು ಹಾಕ್ತೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲ್ಸ್ಕೊಳ್ಳೋಣ. ಸ್ವಲ್ಪ ಇದು ಗಟ್ಟಿ ಇರಬೇಕು ಹಿಟ್ಟು, ಅದಕ್ಕೋಸ್ಕರ. ನೋಡಿ, ಈ ಥರ ಗಟ್ಟಿ ನಾನು ಕಲಸಿದ್ದೀನಿ. ಒಂದೆರಡು ನಿಮಿಷ ಸಾಕು. ಒಂದು ಚಕ್ಲಿ ಒಳ್ಳೆ ತೊಗೊಂಡಿದ್ದೀನಿ, ಇದೊಂದು ದೊಡ್ಡದು. ನೀಟಾಗಿ ಬರುತ್ತೆ ಅಂತ ನೋಡಿ, ಈ ಥರ ಹಾಕೊಂಡು ಇವಾಗ ಇದಕ್ಕೆ ಎಣ್ಣೆ ಕಾಯಿದೆ. ನಾನು ಈ ಥರ ಹಾಕೊಂಡಿದ್ದೀನಿ ನೋಡಿ. ಈ ಥರ ಮಾಡ್ಕೊಳ್ಳೋಣ. ನೋಡಿ, ಎಲ್ಲೂ ಚಕ್ಲಿ ಒಂದೂ ಹೊಡೆದಿಲ್ಲ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನನಗಂತೂ ಖುಷಿ ಆಗುತ್ತೆ ಇದು. ನೋಡಿದ್ರಲ್ಲ ನನ್ನ ಮುರುಕು ಚಕ್, ನನಗೇನು ಗೊತ್ತಾ, ಇದು ರೌಂಡ್ ರೌಂಡ್ ನೀಟಾಗಿ ರೌಂಡ್ ನನಗೆ ಬರೋದಿಲ್ಲ. ನನಗೆ ನಾನು ಟ್ರೈ ಮಾಡಿ ಮಾಡಿ ಸಾಕಾಯ್ತು, ಬಂದಿಲ್ಲ. ಲಾಸ್ಟ್ ನಾನು ಹೀಗೆ ಮಾಡಿದೆ, ಹೀಗೆ ಚೆನ್ನಾಗಿರುತ್ತೆ ಅಂತ. ನೋಡಿ, ಮುರಿದ್ರೆ ಸಾಕು, ಹಂಗೆ ಹಂಗೆ ಕೈಯಲ್ಲೇ ಮುರಿದು ಹಂಗೆ ನೋಡಿ ಎಷ್ಟು ಚೆನ್ನಾಗಿ ಪುಡಿ ಆಗುತ್ತಂತ. ತುಂಬ ಚೆನ್ನಾಗಿದೆ ಚಕ್ಲಿ ಮಾತ್ರ. ನೋಡಿ, ಬಾಯ್ಲಿಕ್ಕೆ ಕರ್ಗೋಗ್ತಾ ಆ ಥರ ಇದೆ ನೋಡಿ. ಎಷ್ಟು ಅಷ್ಟು ನೀಟಾಗಿ ಬಂದಿದೆ ಅಂದರೆ ಎಲ್ಲೂ ಚಕ್ಲಿ ಒಡೆದಿಲ್ಲ, ಏನಿಲ್ಲ, ಎಣ್ಣೆಲಿ ಬಿಟ್ಕೊಂಡಿಲ್ಲ. ನಾನು ಇಷ್ಟು ಚಕ್ಲಿ ನಾನು 1/4 kg ಎಣ್ಣೆ ಹಾಕಿದ್ದೀನಿ ಅಷ್ಟೇ. ಇಷ್ಟು ಚಕ್ಲಿ 1/4 kg ಎಣ್ಣೆ ಕರ್ದೀನಿ ನೋಡಿ. ಒಂದ್ಸಲ ಟ್ರೈ ಮಾಡಿರಿ ಮನೇಲಿ. ಟ್ರೈ ಮಾಡಿಬಿಟ್ಟು ನಾನಿದೇ ಮಾಡಿದ್ದೀನಿ ಫಸ್ಟೆಲ್ಲ ನಾನು ಒಂದು ಶಾರ್ಟ್ ವೀಡಿಯೋದಲ್ಲಿ ಹಾಕಿ ನೋಡಿ ಅವಲಕ್ಕಿ ಚಕ್ಲಿ ಅಂತ, ಅದು ಚೆನ್ನಾಗಿ ಬಂದಿದೆ. ಅಕ್ಕಿ ಚಕ್ಲಿ ಅಂತ ಮಾಡ್ದಾನೆ ಇದೆ ಫಸ್ಟು. ಯಾವಾಗ ನಾನು ಮಾಡ್ತಾಯಿದ್ದೆ ಅದು ಬಿಟ್ಟು ಬಿಟ್ಟು ಹೋಗೋ ಎಣ್ಣೆಗೆ ಒಡೆದೋಗೋದು ಬರ್ತಾ ಇಲ್ಲ. ಇವಾಗ ನಾನು ಒಂದು ಪರ್ಫೆಕ್ಟಾಗಿ ನಾನು ಮೆಜರ್ಮೆಂಟ್ ಪ್ರಕಾರ ನಾನು ಹಾಕಿರೋದಕ್ಕೆ ತುಂಬ ಚೆನ್ನಾಗಿ ಬಂದಿದೆ. ಇಷ್ಟು ಚಕ್ಲಿ ಆಗಿದೆ ನೋಡಿ. ನೀವು ಇನ್ನೂ ಜಾಸ್ತಿ ಬೇಕಾದ್ರೆ ಜಾಸ್ತಿ ಜಾಸ್ತಿ ಹಾಕ್ಕೊಳ್ಳಿ, ಅಕ್ಕಿ ಉದ್ದಿನಬೇಳೆ ಚೆನ್ನಾಗಿ ಬರುತ್ತೆ.
ಮನೇಲಿ ಟ್ರೈ ಮಾಡಿ ತಿಂದು ಟೇಸ್ಟ್ ನೋಡಿಬಿಟ್ಟು ನನಗೆ ಒಂದು ಒಳ್ಳೆ ಕಮೆಂಟ್ಸ್ ಹಾಕಿ, ಓಕೆನಾ? ಓಕೆ, ಬಾಯ್.